ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಬೊಪ್ಪಲಾಪುರ ಗ್ರಾಮದಿಂದ ಕೂಗಳತೆ ಅಂತರದಲ್ಲಿ ಇರುವ ಅನಧಿಕೃತ ಕೋಳಿ ಫಾರಂನಿಂದಾಗಿ ಗ್ರಾಮಸ್ಥರ ನೆಮ್ಮದಿ ಹಾಳಾಗ್ತಾ ಇದ್ದು, ಸಂಬಂಧಿಸಿದ ಇಲಾಖೆಗಳು ಪರಿಶೀಲಿಸಿ ಶೀಘ್ರವೇ ತೆರವುಗೊಳಿಸಬೇಕಾಗಿದೆ. ನಿರ್ಲಕ್ಷ್ಯ ತೋರಿದಲ್ಲಿ ಹೋರಾಟ ಮಾಡಲಾಗುತ್ತೆ ಎಂದು ರೈತಪರ ಹೋರಾಟಗಾರ ಚನ್ನಬಸಪ್ಪ ಈ ಮೂಲಕ ಆಗ್ರಹಿಸಿದ್ದಾರೆ. ಕೋಳಿ ಫಾರಂನಿಂದಾಗಿ ಗ್ರಾಮದಲ್ಲಿ ಕ್ರಿಮಿಕೀಟಗಳ ಹಾವಳಿ ಹೆಚ್ಚಾಗಿದ್ದು ದುರ್ನಾತ ಬೀರ್ತಾ ಇದೆ ಹಾಗೂ ಸಾಂಕ್ರಾಮಿಕ ರೋಗಗಳು ಹರಡ್ತಾ ಇವೆ. ಕ್ರಿಮಿಕೀಟಗಳ ಬಾಧೆ ಹಾಗೂ ರೋಗ ರುಜಿನಗಳಿಂದ ಗ್ರಾಮಸ್ಥರು ಆಸ್ಪತ್ರೆಗೆ ಅಲೆದಾಡ್ತಾ ಇದ್ದಾರೆ. ಕೋಳಿ ಫಾರಂ ಗ್ರಾಮಸ್ಥರ ನೆಮ್ಮದಿ ಹಾಳು ಮಾಡ್ತಾ ಇದ್ದು ಕಾರಣ ಅದನ್ನ ಕೂಡಲೇ ತೆರವುಗೊಳಿಸಬೇಕು ಅಂತ ಅವರು ಆಗ್ರಹಿಸಿದರು. ಹಲವು ಮರ ಗಿಡಗಳ ಮರಣ ಹೋಮ ಸಂಬಂಧಪಟ್ಟಂತೆ ಅವರು ಮಾತನಾಡಿ, ಏಪ್ರಿಲ್ ಹದಿನೈದರಂದು ಕೋಳಿ ಫಾರಂ ಹತ್ತಿರದಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ಅದು ಕೋಳಿ ಫಾರಂನ ತ್ಯಾಜ್ಯಕ್ಕೆ ಹಚ್ಚಲಾಗಿದ್ದ ಬೆಂಕಿ ಅವರ ನಿರ್ಲಕ್ಷ್ಯದಿಂದಾಗಿ ಸುತ್ತಲಿನ ಹತ್ತಾರು ಮರ ಗಿಡ ಮರಗಳಿಗೆ ಹೊತ್ತಿಕೊಂಡು ಭಸ್ಮವಾಗಿದೆ. ಅಲ್ಲದೆ ಕೋಳಿ ಫಾರಂನಿಂದಾಗಿ ಹತ್ತಾರು ಬಗೆಯ ಕ್ರಿಮಿಕೀಟಗಳು ಗ್ರಾಮಕ್ಕೆ ಒಕ್ಕರಿಸಿದ್ದು ಪರಿಣಾಮ ಕೆಲ ಸಾಂಕ್ರಾಮಿಕ ರೋಗಗಳು ತಲೆದೋರಿವೆ. ಹಲವು ಗ್ರಾಮಸ್ಥರು ಅನಾರೋಗ್ಯದಿಂದ ಬಳಲುವಂತಾಗಿದೆ. ಒಟ್ಟಾರೆಯಾಗಿ ಕೋಳಿ ಫಾರಂ ಗ್ರಾಮಸ್ಥರ ನೆಮ್ಮದಿ ಕಡಿಸಿದುಕೊಂಡಿದೆ. ಇದನ್ನೆಲ್ಲ ತಿಳಿದು ಕೂಡ ತಿಳಿಯದಂತಿರುವ ಕಾಮನ್ ಸೆನ್ಸ್ ಇಲ್ಲದ ಫಾರಂ ಮಾಲೀಕ ಅಗತ್ಯ ಮುಂಜಾಗ್ರತಾ ಕ್ರಮ ಕೈಗೊಳ್ಳದೆ ನಿರ್ಲಕ್ಷ್ಯ ಧೋರಣೆ ತಾಳಿರುವುದು ಖಂಡನೀಯವಾಗಿದೆ. ಕಾಮನ್ ಸೆನ್ಸ್ ಇಲ್ಲದ ಕೋಳಿ ಫಾರಂ ಮಾಲೀಕ ಹಾಗೂ ಸಿಬ್ಬಂದಿಯ ಉದ್ದಟತನ ವರ್ತನೆಗೆ ತಕ್ಕ ಶಾಸ್ತಿ ಮಾಡಲಾಗುತ್ತೆ, ಅವರಿಗೆ ನೈತಿಕ ಪಾಠ ಕಲಿಸಲಾಗುತ್ತೆ ಅಂತ ಗ್ರಾಮಸ್ಥರು ಈ ಮೂಲಕ ಎಚ್ಚರಿಸಿದ್ದಾರೆ. ತೆರವುಗೊಳಿಸದಿದ್ದಲ್ಲಿ ಹೋರಾಟ ಎಚ್ಚರಿಕೆ. ಮಾರಕವಾಗಿರುವ ಅನಧಿಕೃತವಾಗಿ ನಿರ್ಮಾಣಗೊಂಡಿರುವ ಕೋಳಿ ಫಾರಂ ಅನ್ನ ತಾಲೂಕಾಡಳಿತ ಹಾಗೂ ಸಂಬಂಧಿಸಿದ ಇಲಾಖಾ ಉನ್ನತಾಧಿಕಾರಿ ತೆರವುಗೊಳಿಸಲು ಕ್ರಮ ಜರುಗಿಸಬೇಕಾಗಿದೆ. ಕೋಳಿ ಫಾರಂನಿಂದ ಗ್ರಾಮಸ್ಥರ ಮೇಲಾಗಬಹುದು ಯಾವುದೇ ದುಷ್ಪರಿಣಾಮಗಳಿಗೆ ಹಾಗೂ ಮಾರಣಾಂತಿಕ ಹಾನಿಗೆ ಫಾರಂನ ಮಾಲೀಕರು ಹಾಗೂ ಸಂಬಂಧಿಸಿದ ಇಲಾಖಾ ಅಧಿಕಾರಿಗಳು ನೇರ ಹೊಣೆ ಅಂತ ಚಿನ್ನಬಸಪ್ಪ ಕಿಡಿಕಾರಿದ್ದಾರೆ. ತಾಲೂಕು ಪಂಚಾಯಿತಿ ಹಾಗೂ ತಾಲೂಕಾಡಳಿತ ಶೀಘ್ರವೇ ಕೋಳಿ ಫಾರಂ ತೆರವಿಗೆ ಅಗತ್ಯ ಕ್ರಮ ಜರುಗಿಸಬೇಕು ಅಂತ ಅವರು ಆಗ್ರಹಿಸಿದರು. ತಿಂಗಳೊಳಗಾಗಿ ಕೋಳಿ ಫಾರಂ ತೆರವುಗೊಳಿಸದಿದ್ದಲ್ಲಿ ರೈತ ಸಂಘ ಗ್ರಾಮಸ್ಥರೊಡಗೂಡಿ ತಾಲೂಕು ಪಂಚಾಯಿತಿ ಕಚೇರಿ ಹಾಗೂ ತಾಲೂಕು ಪಂಚಾಯಿತಿ ಕಚೇರಿ ಮುಂದೆ ಧರಣಿ ಮಾಡಲಾಗುತ್ತೆ ಮತ್ತು ನಿರ್ಲಕ್ಷ್ಯ ಧೋರಣೆಯ ಆಡಳಿತ ಅಧಿಕಾರಿಗಳ ವಿರುದ್ಧ ಹಾಗೂ ಉದ್ದಟತನದ ಕೋಳಿ ಫಾರಂ ಮಾಲೀಕರ ವಿರುದ್ಧ ಅಗತ್ಯ ಕಾನೂನು ಹೋರಾಟ ಹಮ್ಮಿಕೊಳ್ಳಲಾಗುತ್ತೆ ಎಂದರು.
ನಾನು ತಕೊಂಡು ಒಂದಡಿ ಅಟ್ಯಾಚ್ ಮಾಡು ಮೊದಲು ಎರಡು.
ಮಾತಾಡು, ನೀನು ಏನಾರು ಮಾತಾಡು.
ಅಲ್ಲ, ಇಲ್ಲಿ ನಿಂತೇನಂತ ಇಲ್ಲಿ ನಿಂತೆ ಅಂದ್ರೆ ಇದೆಲ್ಲ ಬರ್ತಂತ ಹೇಳ.
ಹ್ಞೂ.
ಅದು ಅಲ್ಲಿ ನಿಂತೇನಂತ ಈ ತಗೊಂಡು.
ತಗ, ನೀನು ಹಿಡಿ, ನೀನು ನೀನು ಹಿಡಿ ಮತ್ತೆ.
ಹಿಡಿಯೋ, ನೀನು ಹಿಡಿಯಕ್ಕೆ ಬರುತ್ತೆ ನಮ್ಗೆ ಬರಲ್ಲ.
ಹ್ಞೂ ಹ್ಞೂ ನಾವು ಕೂಡ ಬರಕು. ಹಾಂ, ಇಲ್ಲಿ ಈ ಥರ ಈ ಥರ ಮೆಡಿಸಿನ್ಗಳು ನನ್ನ ನನಗಿಡಿ ಫೋಟೋ, ಈ ಥರ ಮೆಡಿಸಿನ್ಗಳು ಹಾಕ್ತದಾರ, ಅಲ್ಲಿ ಔಷಧಿಗಳು ಹಾಕ್ತದಾರ.
ಹ್ಞೂ ಹ್ಞೂ ಹ್ಞೂ
ಇದು ಬೆಂಕಿ ಬೀಳಕ್ಕೆ ಕಾರಣನೇ ಇವು ಕೋಳಿ ಫಾರಮ್ನವರು.
ಕೋಳಿ ಫಾರ್ಮ್ನವ್ರೆ.
ಪುಟ್ಟ ಮೆಡಿಸಿನ್ ಇಲ್ಲಿ ಬಾ ಮುಂದಕ್ಕೆ. ಸಣ್ಣ ಪುಟ್ಟ ಮೆಡಿಸಿನ್ಗಳು ತಾಂಬಂದು ತಾಂಬಂದು ಹೊರಗೆ ಒಯ್ಯೋದ್ರಿಂದ ಈ ಥರ ಇದು ದುರ್ಘಟನೆ ಆಕತ್ತೆ. ನೈಟ್ ಟೈಮ್ ಏನಾರ ರಾತ್ರಿ ಏನಾರ ಆಗಿದ್ರ ಇದು ಭಾಳ ಅನಾಹುತ ಆಗ್ತದೆ.
ಹೌದು
ಆ ಕಡೆಗಿಡಿ ಅನಾಹುತ ಆಗ್ತಿತ್ತು. ಇದಕ್ಕೆಲ್ಲ ಸಹ ಕಾರಣ ಇವರೇ. ಇವ್ರ ಹೆಸರು ಏನಂತ ಗೊತ್ತಿಲ್ಲ ನಮಗೆ.
ಹೌದು ಹೌದು
ಕೂಡ್ಲಿಗೆ ಇಲ್ಲಿ ನನಗಿಡಿಗ ಇವ್ರು ಇದಕ್ಕೆ ಏನ್ ಆಗ್ತತಿ ಏನ್ ಬಿಡ್ತತಿ ಅನ್ನೋದು ಇವ್ರಿಗೆ ಗೊತ್ತಿಲ್ಲ. ಇದ್ರ
ಹೌದು
ಎಲ್ಲ ವಾಸನೆ ಅಲ್ಲ, ಪೂರ ಕೂಡ ವಾಸನೆ.
ಕೆಲಸ ಮಾಡೋರು ಏನ್ ಹೇಳ್ತದಾರ, ನಿಮ್ಮೂರಲ್ಲಿ ಹಚ್ಚಿದಾರ ಅಂತ ಹೇಳ್ತದಾರ. ಅದ್ರಲ್ಲಿ ಮೆಡಿಸಿನ್ ಬಿದ್ದಿದಾವು, ಅದು ನೋಡ್ರಿ. ಬಟ್ ಇವರು ಇವರು ಸತತವಾಗಿ ಈಗ ಹತ್ತರಿಂದ ಹದಿನೈದು ವರ್ಷದಿಂದ ಇಲ್ಲೇ ಆಗ್ತದಾರ.
ಭಾಳ ದಿವಸ ಆತ.
ಊರು ಊರು ದೂರ ಇಲ್ಲ, ಅಲ್ಲೇ ಐತಿ ಊರು. ಬೆಂಕಿ ಹಚ್ಚಿರೋದು ಇಲ್ಲಿ.
ಜಾಲಿ ಮರ ಇರೋದಕ್ಕಾಗಿ ಇದು ಇದಾವ
ಇವೆಲ್ಲ ಇವ್ರಿಗೆ ಕೋಳಿ ಫಾರಮ್ನವ್ರಿಗೆ ಫೋನ್ ಮಾಡಿದ್ರೆ, ಏ ಅದು ನಮಗೆ ಗೊತ್ತಿಲ್ಲ, ನಾನು ಫೋನ್ ಮಾಡ್ತೀನಿ
ವಾಸ.
ಹ್ಞೂ
ಅಂತ ಅವ್ರು ಹೇಳ್ತದಾರ. ಇದು ವಾಸನೆ ಕೂಡ ಊರ ಬರ್ತತಿ. ಸಣ್ಣ ಪುಟ್ಟ ಕ್ರಿಮಿಕೀಟಗಳು ನಾಶ ಆಗ್ತಾವು. ಆ ಸಣ್ಣ ಪುಟ್ಟ ಕ್ರಿಮಿಗಳು ಕೂಡ ಊರ ಬರ್ತದವು.
ಬೇರೆ
ಹಿಂಗಾಗಿ ವಾಂತಿ ಭೇದಿ ಹಿಡಿದು ಭಾಳ ಅನಾಹುತಗಳಾಗಿದಾವು. ಈಗ ಆಲ್ರೆಡಿ ಶ್ರೀಕರಯ್ಯ ಅನ್ನತ್ಗ ವಾಂತಿ ಭೇದಿ ಹಿಡಿದು ಹಗರಿಬೊಮ್ಮನಹಳ್ಳಿ ಇದರಲ್ಲಿ ಅದಾರ,
ವಾಸನೆ ಜಾಸ್ತಿ.
ಆಸ್ಪತ್ರೆಗೆ ಹಾಕಿದಾರೆ.
ಆಸ್ಪತ್ರೆಗೆ ಹಾಕಿದಾರೆ. ಅದು ಇವ್ರಿಗೆ ಗೊತ್ತಾಕತ್ತ. ಇವ್ರು ಏನಾರ ಬಂದು ಕೇಳಿದ್ರೆ ಯಾವ ಇವ್ರು ಡಾಕ್ಟ್ರ್ ಬರಲಿ ಅವ್ರು ಬರಲಿ ಅಂತ ಡಾಕ್ಟ್ರಿಗೆ ಫೋನ್ ಮಾಡಿದ್ರೆ ಇವ್ರು ಏನು ಹೇಳ್ತದಾರ ಅಂದ್ರೆ, ಏ ಇಲ್ಲ ನಾನು ನಮ್ಮರಿಗೆ ಫೋನ್ ಮಾಡಿ ಹೇಳ್ತೀನಿ ಅಂತಂದು ಹೇಳ್ತದಾರ. ಬಾ ಇಲ್ಲಿ ಮುಂದೆ ಇವ್ರು ಫಾರ್ಮಿಟ ಇಲ್ಲ. ಹಂಗೆ ಹೆಂಗೆ ಹಿಡ್ಕಮ್ಮ, ಏ ನೀವು ತೆಗೀರಪ್ಪ.
ಯಾಕೆ ಬಂದಲ್ಲ?
ಇದು ಇಲ್ಲ, ಇದು ಫಾರಂ
ಯಾಕೆ ಸ್ವಲ್ಪ
ಮ್ಯಾಕೆ ನೋಡು, ಅವ್ರು ಬರ್ಬೇಕು, ಅವ್ರು ಬರ್ಬೇಕು, ಬಾರ್ಲೆ ಕೊಟ್ಟು.
ಮಾಡು ಮಾಡು ಮಾಡು.
ಇದು ದಾಖಲೆ ಇಲ್ಲದ ಅವಯ ಅಲ್ಲಿರು ಅಲ್ಲಿದ್ದ ಇದು ದಾಖಲೆ ಇಲ್ಲದ ಫಾರಂ.
ನೀನು ಎಲ್ಲಿ ನಿಂತ?
ಇದು ಸಣ್ಣ ಪುಟ್ಟ ಮೆಡಿಸಿನ್ ಆಗಿರ್ಬೋದು. ಆ ಇನ್ನೊಂದೇನದು ಹಾಕಿದ್ರಲ್ಲ, ಟ್ರೈ,
ಓ ಕೋಳಿ ಮಟ್ಟಿ ಟ್ರೈ.
ಮೆಡಿಷನ್ ಮೆಡಿಷನ್
ಕೋಳಿ ಮಟ್ಟಿ ಟ್ರೈ, ಅವು ಕೂಡ ಅಲ್ಲಿ ತೆಗ್ನಾಗ ಹಾಕಿರೋದ್ರಿಂದ ಅದು ಯಾವ್ದೋ ಕಿಡಿಗೇಡಿಗಳು ಬಂದು ಬೆಂಕಿ ಹಚ್ಚಿದ್ರಂತ ಇವ್ರು ಹೇಳ್ತದಾರ ಫಾರಮ್ನಾಗ. ಇದು ಎಲ್ಲ ಕಾರಣ ಇವರೇ. ಇದು ದೂರ ಇಲ್ಲ, ಬೆಂಕಿ ಒಂದು ಹತ್ತು ಮಾರ್ನೋಟ್ ದೂರ ಇದೆ. ಆ ಕಡೆ ಹಂಗೆ
ಅಲ್ಲ ಹೇಳಿ.
ಕೊಡ್ದ.
ಇಲ್ಲಿ ಅಲ್ಲೆಲ್ಲ ಬರ್ಲಂಗ ಈ ಊರಾಗ ಕೋಳಿ ಫಾರಂ ಆಗಿರೋದ್ರಿಂದ ಊರು ಮುಂದೆ ಒಂದು ಕಿಲೋಮೀಟ್ರ್ ದೂರ ಇರ್ಬೇಕದು.
ಹಾಂ ಹಾಂ ಊರ ಮುಂದೆ ಹಾಂ
ಅದು ಊರು ಹತ್ರ ಇರೋದ್ರಿಂದ ಇನ್ನೊಂದು ಸ್ವಲ್ಪ ಮುಂದಕ್ಕೆ ಹತ್ರ ಇರೋದ್ರಿಂದ ಅಲ್ಲಿ ಬರ್ತಕ್ಕಂಥ ಮೆಡಿಸಿನ್ಗಳು, ಕೆಟ್ಟ ಪದಾರ್ಥಗಳು, ಕೆಟ್ಟ ಕೋಳಿ ಸತ್ತರ ಕೋಳಿನ ಅಲ್ಲಿ ಗುಂಡಿ ತಂದು ಗುಂಡ್ಯಾಗ ಒಗಿತಾರೆ.
ಹಾಂ ಬೇಸ್ ಕಾಣಕ್ಕೆ ನೋಡು. ಹ್ಞೂ ಪೂರ್ತಿ ತಂದು ಹಾಕ್ತಾನೆ ಹೊರಗಡೆಗೆ.
ಆಲ್ರೆಡಿ ಅದು ಏನಂದ್ರೆ ಮೊಟ್ಟೆ ಇಟ್ಟಿರೋ ಏನದವಲ್ಲ ಬಾಕ್ಸ್ಗಳು, ತತ್ತಿಗಳು ಅವೆಲ್ಲ ಗುಂಡಿಗೆ ಹೋಗೋದು.
ತತ್ತಿಗಳು ತತ್ತಿ ಅವು ಕೆಟ್ಟರು ಎಲ್ಲ ಒಗಿತಾರ.
ಅಲ್ಲಿ ಕಸ ಮಾಡ್ಕೊಂಡು ಬ್ಯಾಸ್ಗೆ ಒಳಗೆ ನಮಗೆ ಬ ಇದು ಏನಂದ್ರೆ ಈ ಇದು ಕಾಲ್ರ, ವಾಂತಿ ಭೇದಿ.
ವಾಂತಿ ಭೇದಿ ಹುಡ್ರಿಗೆಲ್ಲ, ಸಣ್ಣ ಸಣ್ಣ ಹುಡ್ರಿಗೆ
ಮೊನ್ನೆನ ರೀಸೆಂಟಾಗಿ ಕೋಳಿ ಇದು ನಮ್ಮ ಶ್ರೀಕರ ಅನ್ನೋತಿಗ ಆಲ್ರೆಡಿ ಆಸ್ಪತ್ರೆಗೆ ಅದಾನ ಹಗರಿ ಬೊಮ್ಮಳ್ಯಾಗ.
ಶ್ರೀಕರ ಏನಾರು ಆಸ್ಪತ್ರೆ ಸೇರಿ. ಹಾಂ
ಈ ಥರ ಎಲ್ಲ ದುರ್ಘಟನೆ ಆಗಕತ್ತಿದಾವು.
ಹ್ಞೂ
ಅವ್ರಿಗೆ ಹೇಳಿದ್ರೆ ಎತ್ತೆತ್ಕೊಳಂಗಿಲ್ಲ. ಯಾಕೆ ಎತ್ತೆತ್ಕೊಳಲ್ಲ ಅಂದ್ರೆ ಅವ್ರು ನಮ್ಮೂರು ಎಲ್ಲ ಈಗ ಹತ್ತು ಹದಿನೈದು ವರ್ಷ ಆಡಳಿತ ನೋಡ್ಕೊಂಡಿದಾರ.
ಆಡಳಿತ ನೋಡ್ಕೊಂಡದಾರ ರೈತ ಪರ ಅವನೇನು ಹೇಳ್ತಾನಪ್ಪ, ಇವ್ರೇನು ಮಾತಾಡ್ತಾರ ಏನಿಲ್ಲ.
ಅವನೇನು ಮಾಡ್ತಾನ, ಮಾತಾಡ್ ನೀನು. ಹಾಂ ಹ್ಞೂ
ಆ ಮೆಡಿಸಿನ್ ಎಲ್ಲ ತಂದು ಹಾಕಿ ಅದರಲ್ಲಿ ಆ ಸಾಂಕ್ರಾಮಿಕ ರೋಗಗಳು ಎಲ್ಲ ಬಂದು ಮನುಷ್ಯನ ಕಾಡ್ರ ಹರಡಿ ಹುಡುಗರು ವಾಂತಿ ಭೇದಿ ಶುರು
ಹ್ಞೂ
ಎಲ್ಲ ಇದಾಗೈತಿ.
ಹಾಕ ವಾಂತಿ ಭೇದಿ ಶುರುವಾಗೈತಿ. ಈಗ ಆಲ್ರೆಡಿ ಶಿಖರಪ್ಪನ ಅಗ್ರ ಇದಕ್ಕೆ ಸೇರ್ಯಾನ ಆಸ್ಪತ್ರೆಗೆ.
ಅದಾನ ಅಲ್ಲಿ ಅದನ್ನೆಲ್ಲ ನಾವು ಕೇಳ
ಆಸ್ಪತ್ರೆಗೆ ಸೇರಿ ಆತನೀಗ ಆಲ್ರೆಡಿ ಪೇಷಂಟ್ ಅಲ್ಲಿ ಅಲ್ಲಿದೆ. ಈಗ ನಾವು ಬೇಕಾರೆ ನೋಡ ತೋರ್ಸೋದು.
ಹಾಂ ನಿನ್ನೆ ಬೆಂಕಿ ಹಚ್ಚಿದಾರ. ಯಾಕೆ ಹಚ್ಚಿದಾರ?
ಬೆಂಕಿ ಹಚ್ಚಿ ಸುಟ್ಟಿದಾರ, ಸುಟ್ಟಾಕಕ
ಆ ಮೆಡಿಸಿನ್ಗಳೆಲ್ಲ ಅಲ್ಲಿ ಬಿದ್ದು ಸುಟ್ಟು ಸುಟ್ಟಾಕಕ್ಕಾಗಿನ ಬೆಂಕಿ ಹಚ್ಚಿದಾರ.
ಸುಟ್ಟಾಕಕ ನೋಡ್ತಾರ ಬಂದು.
ಬೆಂಕಿ ಹಚ್ಚಿದಾನ ಅಲ್ಲಿ ಬೆಂಕಿ ಹತ್ತಿರೋ ಒಂದು ಅರ್ಧ ಕಿಲೋಮೀಟ್ರ್
ಹಚ್ಚಿದ್ರೆ ಮತ್ತೆ ಊರಿಗೆ ಊರು ಕೂಡ ಬೆಂಕಿ
ಹಾಂ
ಸುತ್ತಮುತ್ತ ಅರ್ಧ ಕಿಲೋಮೀಟ್ರ್ ಹೋಗೈತಿ.
ಹತ್ತದ, ಊರಿಗೆ ಕೂಡ ಬೆಂಕಿ ಹತ್ತದ,
ಅದನ್ನೇನಾರ ಕೇಳಕ್ ಹೋದ್ರೆ ಅವ್ರು ಏನಂತ ನಾವು ಹಚ್ಚಿಲ್ಲ ಅಂತಾನೆ. ಪುಂಡ ಪೋಕ್ರುಗಳು ಬಂದು ಹಚ್ಚೋಗ್ಯಾರ
ಊರಿಗೆ
ನಾಳೆ ಊರಿಗೆ ಬೆಂಕಿ ಹತ್ತತ್ತಲ್ಲಿ.
ನಾಳೆ ಊರು ರಾತ್ರಿ
ಊರಿಗೆ ಊರಿಗೆ ಬೆಂಕಿ ಹತ್ತದ ಅದು.
ಹಾಂ ಊರಿಗೆ ಬೆಂಕಿ ಸುಟ್ಕೊಂತ ಸುಟ್ಕೊಂತ ಬಂದು ಹಾಂ
ನಾಳೆ ಆದ್ರೂ ಕೂಡ ಏನು ಮಾಡ್ತಾರಪ್ಪ ಅಂದ್ರೆ ಅವರು ಮಾವ ಏನು ಮಾಡ್ತಾರ, ಬೇಕಂದ್ರೆ ರಾತ್ರಿ ಟೈಮ್ನಾಗ ಏನಾರು ಬೆಂಕಿ ಹಚ್ಚಿ ಹೋಗ್ಬಿಡ್ತಾರ.
ಏ ಬೇಕಂದ್ರೆ ಹಾಕ್ತಾರ ನಾವು
ಸುಟ್ಟು ಬಿಟ್ಟಾರ.
ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ಬಾಡಿಗೆಗಳು ಹ್ಞೂ ಹ್ಞೂ
ನಾವು ಹೋಗಿ ಊರಲ್ಲೆಲ್ಲ ಜನ ಹೋಗಿ ಪೈಪ್ ಹಿಡಿದು ನೀರು ನಂದಿಸಿ ಅವ್ರಿಗೇನು ವ್ಯತಿನಿಲ್ಲ. ನಾವು ಹೋಗಿ ನಂದಿಸಿ ಬಂದೀವಿ ಅದನ್ನೆಲ್ಲ.
ನಂಚ್ ಬಂದೀವಿ.
ಜನ ಕೊಡ ನೀರು ಹಾಕಿ ಪೈಪ್ ಹಿಡಿದು
ಅಯ್ಯೋ ಊರು ಜನ ಎಲ್ಲ ಹೋಗಿ ನಂಚ್ ಬಂದಿದ್ದೀವಿ.
ಏ ಊರ್ ಜನ ಹೋಗೈತದ.
ಹಾಂ ಊರ ಜನ ಮುಖಂಡರು ರೈತರೆಲ್ಲ ಕರ್ಕೊಂಡೋಗಿ ಹಾಕಿವಿ.
ಅವೆಲ್ಲ ಇದು ಮಾಡಿದ್ರೆ ಅವರು ಊರಲ್ಲಿ ಬಂದು ಏನಾಯ್ತು ಏನಿಲ್ಲ ಅಂತಕ್ಕಂಥದ್ದು ಒಟ್ಟ ಇದಿಲ್ಲ.
ಹಾಂ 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 ಕೇಳೋದೇ ಇಲ್ಲ ಅವರು, ಕೇಳೋದೇ ಇಲ್ಲ.
ಅದರಲ್ಲಿ ಅವರು ಕೂಡ್ಲಿಗರಾಗಿರೋದ್ರಿಂದ ನಮ್ಮೂರು ಜನರನ್ನ ಆಡಳಿತ ಹಾಕೊಂಬಿಟ್ಟನ
ಊರು ಒಂದೀಟು ಪರಿಶೀಲನೆ ಮಾಡಕನ್ನ
ಹಾಕೊಂಬಿಟ್ರು.
ಇದಾಗ್ಬಿಟ್ಟಾನ. ಅದು ಪರಿಶೋಧನೆ ಮಾಡೋಕೆ ಅಧಿಕಾರಿಗಳು ಬರ್ಬೇಕು,
ಪರಿಶೀಲನೆ ಮಾಡಕನ್ನ
ಹ್ಞೂ ಅದಕ್ಕೆಲ್ಲ ಸಂಬಂಧಪಟ್ಟ ಅಧಿಕಾರಿಗಳು.
ಸಂಬಂಧಪಟ್ಟವರು. ಅದು ಊರು ಏನಾಯ್ತು ಅಂತಕ್ಕಂಥದ್ದು ಇಲ್ಲಿ ಪರಿಶೋಧನೆ ಮಾಡಿ.
ಎಲ್ಲ ನೋಡಿದ್ರೆ ಗೊತ್ತಾಗದು.
ಅದು ಊರಲ್ಲಿ ಏನಾಗೈತಿ ಅಂದ್ರೆ ಸಣ್ಣ ಪುಟ್ಟ ಮೈ ತಿಂಡಿ ಬರ್ತದವ, ಅಲ್ಲಿಂದ ಬರ್ತಕ್ಕಂಥ ಗುಳಿಗಳು ಅದು ಕೋಳಿ ಫಾರಂ ಆಗಿರೋದ್ರಿಂದ ಆ ಎಫೆಕ್ಟ್ ಐತ್ರಿ ಅದು.
ಹೌದೌದು, ಗುಳ್ಗುಳ್ಳಿ ಗುಳ್ಗುಳ್ಳಿ ಮೈ ತಿಂಡಿ ಎಫೆಕ್ಟ್ ಐತೆ ಅಲ್ಲಿ. ಹೌದಾ?
ಒಟ್ಟಿನಲ್ಲಿ ಏನಂದ್ರೆ ಅದು ಟೋಟಲಾಗಿ ಈಗ ಅಲ್ಲೇ ನಾವು ಹತ್ತು ವರ್ಷದಿಂದಲೂ ಐತಿ.
ಅದು ಸತತ ಬಾರಿ ಹಿಂದೆ ಐತದೆ
ಅದು ಸಂಬಂಧಪಟ್ಟಂಗೆ ಎಲ್ಲರೂ ಬೇಕಾ ಒಳಗೆ ಮಾಡ್ಕೊಂಡು ಈಗೀಗ ಆ ಥರ ಮಾಡಕತ್ತಿದ ನಾವು.
ನೋಡ್ರಿ. ಅಲ್ಲಿ ಕೂಡ ಕೋಳಿದು ಹೊರಗೆ ಹಾಕಿ ಅಲ್ಲಿ ಚರಂಡಿ ಬರ್ತಕ್ಕಂಥ ನೀರು ದನ ಕರುಗಳು ಕುಡಿತೇವೆ ನಮ್ಮೂರಾಗ, ಅದು ಅದಕ್ಕೆ ಹೊರದು ಬರ್ತೈತೆ.
ಹಾಂ ಹ್ಞೂ ಹೌದು ಹೌದು ದನ ಕರುಗಳು ಕೂಡ ತೊಂದರೆ ಹ್ಮ್ ಅಲ್ಲಿ ನೀರು ಕೂಡ ಅದರಲ್ಲಿ ಊರವ್ರ ಶೇಖರಣೆ ಮಾಡಿ ಕುರಿ ದನ ಕುಡೀರಿ ಅಂತ ಬಿಟ್ರೆ ಅದ್ರಲ್ಲೇ ಬಂದು ಆ ಕೋಳಿ ಒಗಿತದ.
ಹಾ ಹಾ, ದನ ಕರು ಕುಡಿಯಕ್ಕೆ ನೀರಿಗೆ ತೊಂದ್ರೆ ಐತಿ. ಎಲ್ಲವರೆಗೂ ಅದ್ರಕ್ಕ ಬರ್ತದೆ ಚರಂಡಿಗೆ. ಹಾ, ಶೇಖರಣೆ ಮಾಡ್ತಾರ. ಹಾ, ಅಲ್ಲೇ ಪಂಪ್ ಸೆಟ್ ಐತಿ ನಮ್ಮೂರು, ಅದ್ರ ಪಂಪ್ ಸೆಟ್ ಐತಿ ನಮ್ದು.
ಅದ್ರಾಗ ಸಣ್ಣ ಪುಟ್ಟ ಮೆಡಿಸಿನ್ಗಳು ಕೂಡ ನನಗೆ ಒಗಿತದಾರ ಆ ನೀರಾಗ.
ಹಾ, ಕೂಡ ಹೋಗಿ ನೀರಾಗ ಹೋಗಿತ್ತಾರ.
ಆ ನೀರು ಕುಡಿದು ಸಣ್ಣ ಪುಟ್ಟ ದನ ಕರುಗಳಿಗೆ ಆ, ಬಂದು ಮೈಲಿ ಆಗೋದು, ರೋಗ.
ರೋಗಾಣುಗಳು ಸೇರಿ ಅದೆಲ್ಲ ದನ ಕರುಗಳು
ಬ್ಯಾಸ್ಗಿ ಒಳಗೆ ಒಟ್ಟ ಊಟನ ಮಾಡಂಗಿಲ್ರಿ ಅಲ್ಲಿ, ಆ ಥರ ಆಗಿದೆ ದುರ್ಘಟನೆ.
ಎಲ್ಲ ವಾಸನೆ ದುರ್ಘಟನೆ ವಾಸನೆ.
ಈ ಥರ ಆಗಿರೋದ್ರಿಂದ ಇದನ್ನ ಏನಂತಕ್ಕಂಥ ಸಂಬಂಧಪಟ್ಟ ಮೇಲಧಿಕಾರಿಗಳಿಗೆ ನಮಗೆ ತಿಳಿಸ್ಬೇಕಂತಂದೇಳಿ ನಾವು ರುಸ್ಮೇಂದ್ರ ಸರ್ ಅವ್ರಿಗೆ ಹೇಳ್ಕೊಂತೀರಿ.
ನೀವೇ ಮೇಲಧಿಕಾರಿಗಳು ಬಂದು ಬಂದು ಅದನ್ನ ಬಂದು ಅದನ್ನೆಲ್ಲ ತಿಳಿಸಿ.
ನನ್ನ ಹೆಸರು ಚನ್ನಬಸಪ್ಪ ಬಣಕಾರ ಅಂತ, ಬೊಪ್ಪಲಾಪುರದವರು.
ಹಾ,
ನಾವು ಇದೇ ಗ್ರಾಮಸ್ಥರು, ನಾವು ಮಾತಾಡ್ತಕ್ಕಂಥವ್ರು. ಅದಕ್ಕೇನು ನಮ್ಮ ಬಸವರಾಜ್ ಆಗಿರ್ಬೋದು, ಮಲ್ಲಿ ಬೊಮ್ಮನಹಳ್ಳಿ ಮಲ್ಲಿಕಾರ್ಜುನ ಆಗಿರ್ಬೋದು, ಉದಯ್ ಕುಮಾರ್ ಆಗಿರ್ಬೋದು, ಗಂಗಪ್ಪ ಆಗಿರ್ಬೋದು, ಆನಂದ ಮಾಲಿಂಗ ಆಗಿರ್ಬೋದು, ರಾಜಪ್ಪ ಆಗಿರ್ಬೋದು, ನಮ್ಮ ಕೋಟ್ಯಪ್ಪ ಆಗಿರ್ಬೋದು, ನಿಮ್ಮ ನೀವು ಹೆಸರು ಭರತ್ ಕುಮಾರ್ ಆಗಿರ್ಬೋದು, ಇವರೆಲ್ಲ ನಾವು ಒಂದು ಇದು ಮಾಡ್ಕೊಂಡು ಇದನ್ನ ತಿಳಿಸೋಣ ಸುದ್ದಿವಾಹಿನಿಗೆ ಅಂತಂದೇಳಿ ಹಾ ಪರಿಶೋಧನೆ ಮಾಡಿ ತಿಳಿಸೋಣ ಅಂತಂದು ಹೇಳ್ಬಿಟ್ಟು ನಾವು ನಿಮ್ಮ ಹತ್ರ ಮಾತಾಡ್ತಕ್ಕಂಥ.
ನಾವು ಬಸವರಾಜ್ ಅವರು, ಉದಯ ಕುಮಾರ್ ಆಗಿರ್ಬೋದು, ಮಾಲಿಂಗಪ್ಪ ಆಗಿರ್ಬೋದು, ರಾಜಪ್ಪ ಆಗಿರ್ಬೋದು, ಕೋಟ್ಯಪ್ಪ ಆಗಿರ್ಬೋದು, ಭಾರತ್ ಅಧಿಕಾರಿಗಳಿಗೆ ಬಂದು ಅದನ್ನ ಫಸ್ಟ್ ಫಸ್ಟ್ ಬಂದು ಪರಿಶೀಲನೆ ಮಾಡಬೇಕು. ಅಲ್ಲ, ಅಧಿಕಾರಿಗಳು ಬಂದು ಫಸ್ಟ್ ಪರಿಶೀಲನೆ ಮಾಡಲಿ, ಅದಕ್ಕೆ ಯಾಕೆ ಈಗ
ಹಾ, ಪರಿಶೀಲನೆ ಮಾಡಲಿ,
ಹಾ.
ಹಾಕತ್ತಂತ.
ಅದು ಯಾಕೆ ಹಿಂಗಾತು ಅಂತಕ್ಕಂಥದ್ದು.
ಹಾ,
ಅಧಿಕಾರಿ ಇರ್ತಾರೆ, ಬಂದ್ ಮಾಡ್ಬಿಡು.
ಹಾ,
ಅಧಿಕಾರಿ ಇರ್ತಾರೆ, ಗಂಟೆ ಇರ್ತಾರೆ, ಆಫೀಸ್ಗೆ
ಅವ್ರು
ಮಾಡ
ಹೋಗಲ್ಲ.
ಅವರೆಲ್ಲ ಮಾಡ್ಬೇಕು ಅದನ್ನು.
ಮಾಡ್ಬೇಕು ಬಂದು ಇಲ್ಲೆಲ್ಲ ಊರ್ಗೆ ಕಾಮಗಾರಿ
ಮಾಡಿ ಬಂದು ಪರಿಶೀಲನೆ ಮಾಡ್ಬೇಕು
ಇಷ್ಟು ವರ್ಷದ
ಬಂದು.
ಎಲ್ಲ ಅಧಿಕಾರಿಗಳು.
ದಿನ ಆದ್ರೂ ಒಬ್ಬರು ಅಧಿಕಾರಿಗಳು ಬಂದು
ಕುಡಿಯುವ ನೀರಿಗೆ ಕೂಡ ಬರ್ತದ, ಹಳದಕ್ಕೆ ಬಂದು ಸೇರ್ಕೊಳತ್ತೆ, ಶೇಖರಣೆ ಆಕತ್ತೆ, ಅಲ್ಲೇ ಆಗ್ತಾನೆ
ಹಾ.
ವಾಚ್ ಬಿಡಂಗ್ ಇರ್ಬಾರ್ದು, ದೂರ ಇರ್ಬೇಕಲ್ಲ.
ಹಳದಾಗ. ಅದು ಇರಲ್ಲ ಹಿಂಗೆ ವಾಸನೆ, ಅದು ಹರಿದು ಬರ್ತದೆ ಅದಕ್ಕೆ ನೀರು, ಕೊಳೆ ನೀರು, ಚರಂಡಿ
ಊರ್ ಬಿಟ್ಟು ಒಂದ್ ಐದಾರು ಕಿಲೋಮೀಟರ್.
ಅಲ್ಲಪ್ಪ, ಅಧಿಕಾರಿ ಇರ್ತಾರಪ್ಪ, ಅವ್ರ ಗಂಟೆ ಇರ್ತಾರ.
ನೀರು ಅಂತದು. ಅಲ್ಲಿ ದನ ಕರುಗಳು ಕುಡಿತಾವೆ ನಮ್ಮೂರು
ಏನ್ ಅವ್ರ ಕೆಲಸ ಕೊಟ್ಟಲ್ಲ ಗೌರ್ಮೆಂಟ್ ಏನ?
ಏ ಹುಡುಗ, ನಮ್ಮ
ಅವ್ರು ಬಂದೆಲ್ಲ
ನಮ್ಮೂರು ದನ ಕರುಗಳು
ಬೊಪ್ಪಲಾಪುರ ಗ್ರಾಮಕ್ಕೆ
ನೋಡಿ ಚರ್ಚೆ ಮಾಡ್ಬೇಕಲ್ಲ ಪ್ರತಿ ಒಂದು.
ಶೇಖರಣೆ ಮಾಡ್ತಾವೆ, ಕುಡಿಯೋ ನೀರಿಗೆ ಬರ್ತದ.
ಸರಳವಾದ ಅವ್ರಿಗೆ ಏನು ಗೊತ್ತಿಲ್ಲ, ಮಾನವತೆ ಇಲ್ಲ ಸೊಳ್ಳೆ ಮಕ್ಕಳಿಗೆ ಯಾವನ.
ಅವೆಲ್ಲ ಹಲವಾರು ಮೆಡಿಸಿನ್ ತಂದು ಹಾಕಿದಾರ ಅದರಲ್ಲಿ.